ನಮಸ್ಕಾರ ಎಂದಿಗೂ ಮೊದಲಿಗೆ ನಿಮ್ಮನ್ನ ಎಲ್ಲರನ್ನು ಭೇಟಿ ಮಾಡುವ ಮಾಡೋದಕ್ಕೆ ಅಂತ ಅವಕಾಶ ಮಾಡ್ಕೊತೀರೊಡ್ಯೂಸರ್ಗೆ ನಮ್ಮ ಗೆ ಥ್ಯಾಂಕ್ ಯು ಸೊ ಮಚ್ ಹೇಳ್ತೀನಿ ಹಾಗೆ ನೀವೆಲ್ಲರೂ ನಿಮ್ ಟೈಮ್ ನ ಇಲ್ಲಿ ಇನ್ವೆಸ್ಟ್ ಮಾಡಿ ಬಂದಿರೋ ಬಂದಿರೋದಕ್ಕೆ ನನಗೆ ತುಂಬಾನೇ ಖುಷಿ ಆಗ್ತಿದೆ ಥ್ಯಾಂಕ್ ಯು ಸೋ ಮಚ್ ಆ ನನಗೆ ಕುಬುಸ ಸಿನ್ಮಾ ಹೇಗ್ ಸಿಕ್ತು ಅಂತೆ ಅಹ್ ನಾನು ಪಕ್ಸೋ ಗ್ರಾಮಗಳ ಸಿನಿಮಾ ಮಾಡಿದೆ ಲಾಸ್ಟ್ ಇಯರ್ ಜನವರಿಗೆ ಆರ್ನೇ ತಾರೀಕು ರಿಲೀಸ್ ಅಂತ ಅವ್ನು ದುಡ್ಡ ಕೆಲಸ ಮಾಡ್ತಿದ್ದ ಅವ್ರ ಹೆಸರು ವಿನೋದ್ ಅಂತ ಅವನು ನನ್ಗೆ ಈ ಸಿನಿಮಾ ಡೈರೆಕ್ಟರ್ ಮಾಡಿದ್ದು ಆ ಈ ತರ ಒಂದ್ ಸಿನಿಮಾ ಇದೆ ಮ್ಯಾಮ್ ನಮ್ ಡೈರೆಕ್ಟರ್ ಬೇರೆ ನನ್ನ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಈ ತರ ಒಂದ್ ಸಿನಿಮಾ ಇದೆ ಆ ತುಂಬಾ ಚೆನ್ನಾಗಿದೆ ಕೇಳ್ತಿದ್ದಾರೆ ನನ್ನ ಫೋಟೋಸ್ ಏನಾದ್ರು ಕಳಿಸ್ತು ಅಂತೆಲ್ಲ ಮಾತಾಡಿದ ಆದ್ಮೇಲೆ ಆ ನನ್ನ ಡೈರೆಕ್ಟರ್ ಗೆ ಪರಿಚಯ ಮಾಡಿಸಿದ್ರು ಅವ್ರ ಹತ್ರ ಎಲ್ಲ ಫೋಟೋಸ್ ಎಲ್ಲ ಸೆಂಡ್ ಮಾಡಿ ನಾನ್ ಸೆಲೆಕ್ಟ್ ಎಲ್ಲ ಆದ್ಮೇಲೆ ಡೈರೆಕ್ಟ್ ಹೊಸ್ಪೆಟೆ ಬಂದ್ಬಿಡಿ ಶೂಟಿಂಗ್ ಅಂತ ಏನು ಈಗ ಏನು ಮಾತುಕತೆ ಆಗಿಲ್ಲ ನನ್ಗೆ ಏನು ಸ್ಟೋರಿನು ಸರಿ ಗೊತ್ತಿರಲಿಲ್ಲ ಡೈರೆಕ್ಟ್ ಹೊಸ್ಪೆಟಲ್ ಹೋಗಿ ಆಮೇಲೆ ಎಲ್ರು ಅವಾಗ ನಾನು ಫಸ್ಟ್ ಟೈಮ್ ನೋಡಿರೋ ಅನ್ನದು ಈ ರೀತಿ ಹಾಗೆ ಫಸ್ಟ್ ಡೇ ನಾನು ಶೂಟ್ ಇರಲಿಲ್ಲ ನನ್ಗೆ ಅವಾಗ ಹೋಗು ಭಯ ಭಯ ಯಾಕಂದ್ರೆ ಫುಲ್ ಸ್ಟೋರಿ ಗೊತ್ತಿಲ್ಲ ನನ್ಗೆ ನಾನು ಕ್ಯಾರೆಕ್ಟರ್ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ ಅವತ್ತಿನ ದಿನ ಕುತ್ಕೊಂಡ್ರು ನನಗೆ ಫಸ್ಟ್ ಫುಟೇಜಸ್ ತೋರಿಸ್ತು ಯಾವ್ದು ಪಿಂಗೆ ನೋಡಿದ್ಮೇಲೆ ನನ್ಗೆ ಒಂದು ಸಮಾಧಾನ ಆಯ್ತು ಬಂದಿದೆ ವಿಜಯಲ್ಸ್ ಎಲ್ಲ ಆಗಿದೆ ಓಕೆ ಐ ಕ್ಯಾನ್ ವರ್ಕ್ ಇನ್ ದಿಸ್ ಪ್ರಾಜೆಕ್ಟ್ ಅಂತ ವಿಜುವಲ್ಸ್ ನೋಡಿ ನನ್ಗೆ ಒಂದು ಸಮಾಧಾನ ಆಯ್ತು ಇನ್ನೊಂದು ಕಡೆ ಏನಂತಂದ್ರೆ ಮದ್ವೆ ಆಗಿರೋ ಕ್ಯಾರೆಕ್ಟರ್ ಒಂದು ಮತ್ತೆ ನಿನ್ನ ಫ್ಲಾಶ್ ಬ್ಯಾಕ್ ಕೂಡ ಬರುತ್ತೆ ಅನ್ಮಾರಿಡ್ ಪಸ್ ಎರಡು ಎರಡು ತರಾನು ನೀನು ಪ್ರಾಜೆಕ್ಟ್ ಆಗ್ತಾ ಇದಾಗ್ಲು ಮ್ಯಾರಿ ವುಮನ್ ಕ್ಯಾರೆಕ್ಟರ್ ಮಾಡ್ಬೇಕಾ ಏನು ಅಂತ ಅವಾಗ್ಲು ಗೊಂದಲ ಅದಾದ್ಮೇಲೆ ವೀರಭದ್ರಪ್ಪ ಅವರ ಕಾದಂಬರಿ ಆಧಾರಿತ ಸಿನಿಮಾ ಅಂತ ಕುಂ ಇವಾಗ ಕಾದಂಬರಿ ಆಧಾರಿತ ಸಿನಿಮಾ ಅಂತಂದ್ಮೇಲೆ ಹೇಗೆ ಆರ್ಟ್ ಮೂವಿ ತರ ಮಾಡ್ತಾರ ಹೇಗೆ ಅನ್ನೋದು ಇನ್ನೊಂದ್ ಪ್ರಶ್ನೆ ಸೊ ಅದೇ ಅದನ್ನ ಈ ವಿಷುವಲ್ಸ್ ಎಲ್ಲ ನೋಡಿದಾಗ ಇಲ್ಲ ಇದು ಆರ್ಟ್ ಮೂವಿ ತರ ಬರಕ್ಕೆ ಸಾಧ್ಯ ಇಲ್ಲ ಅಂತ ನಂಗೆ ಒಂದ್ ಕಡೆ ಎಲ್ಲೋ ಮನಸ್ ಹೇಳತ್ತಲ್ಲ ಸೊ ಅದರ ಹೇಳಕ್ ಶುರು ಆಯ್ತು ಓಕೆ ಮಾಡೋಣ ಏನಾದ್ರೆ ಅದಾಗ್ಲಿ ಅಂತ ಹೇಳ್ಬಿಟ್ಟು ಒಂದ್ ಸ್ಟೆಪ್ ತಗೊಂಡು ಇನ್ನ ಅವತ್ತಿನ ನೆಕ್ಸ್ಟ್ ಡೇ ಇಂದ ಶೂಟಿಂಗ್ ಸ್ಟಾರ್ಟ್ ಆಯ್ತು ಅವಾಗಿಂದ ನಂಗೆ ಪೂರ್ತಿ ಟೀಮ್ ಪರಿಚಯ ಆಗ್ಲಕ್ ಶುರು ಆಯ್ತು ಆ ಆವಾಗ ನನ್ ಸಿಕ್ಕಿದ್ದು ಆ ಮಂಜ ಮಂಜು ನಾನು ಅವ್ರ ಜೊತೆ ವರ್ಕ್ ಮಾಡಿ ಅವರು ನೋಡಿ ನೋಡಿದ್ದೇವೆ ಹಾಗಾಗಿ ಕೇಳಿದಷ್ಟೇ ಆ ಅವ್ರ ಜೊತೆ ವರ್ಕ್ ಮಾಡಕ್ಕೆ ಡೈರೆಕ್ಟ್ ಆಗಿ ಸಿಕ್ಕಿದ್ದು ನಂಗೆ ತುಂಬಾನೇ ಖುಷಿ ಆಯ್ತು ಹಾಗೆ ಹನುಮಕ್ಕ ಅವರು ಹನುಮಕ್ಕ ಅವರು ನಾನು ನನ್ನ ಸೂಲಿಂದ ನಾನು ಥಿಯೇಟರ್ ಮಾಡ್ತಾ ಇದೀನಿ ಆ ಥಿಯೇಟರ್ ಅಲ್ಲಿ ಹನುಮಕ್ಕ ಅವರು ನಾನು ಜೊತೆಗೆ ಮಾಡ್ತಾ ಇದ್ವಿ ಅಹ್ ತುಂಬಾನೇ ನಾಟಕಗಳನ್ನ ಪ್ರದರ್ಶನ ಮಾಡಿದೀವಿ ಸೊ ಅವಾಗಿನೂ ನನ್ ಪರಿಚಯ ಈ ಸಿನಿಮಾದಲ್ಲಿ ಅಚಾನಕ್ ಆಗಿ ನಂಗೆ ಸಿಕ್ಕಿದ್ದು ಅವ್ರು ಇದಾರೆ ಈ ಸಿನಿಮಾದಲ್ಲಿ ಮಾಡ್ತಿದ್ದಾರೆ ಅನ್ನೋದೇ ನಾನು ಗೊತ್ತಿರ್ಲಿಲ್ಲ ವಿಷಯ ಡೈರೆಕ್ಟ್ ಕ್ಯಾಮ್ರಾ ಮುಂದೆ ನಾವು ಭೇಟಿಯಾಗಿತ್ತು ಸೊ ತುಂಬಾನೇ ಖುಷಿ ಆಯ್ತು ಬಟ್ ಈಗ ಅವರಿಗೆ ಹುಷಾರಿಲ್ಲ ಸೊ ದೇವರು ಅವರಿಗೆ ಆರೋಗ್ಯವನ್ನು ಕೊಡಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ ಆ ಹಾಗೆ ನಮ್ಮ ಪ್ರೊಡ್ಯೂಸರ್ಗೆ ನಾನು ತುಂಬಾನೇ ಥ್ಯಾಂಕ್ಸ್ ಹೇಳ್ಬೇಕು ಬಿಕಾಸ್ ಇಷ್ಟೆಲ್ಲ ಅದೇ ಎಲ್ಲರೂ ಹೇಳ್ತಾರೆ ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಅವರೇ ಆ ಇದು ಕಮರ್ಷಿಯಲ್ ಒಂದು ಆರ್ಟ್ ಮೂವಿ ಅಂತ एक्चुअली ಆ बिकॉज ಇಲ್ಲಿ ಲ ಸಾಂಗ್ಸ್ ನೋಡ್ ಹೇಳ್ತೀರಾ ಟ್ರೈಲರ್ ಈವನ್ ನೋಡ್ ಹೇಳ್ತೀರಾ ಇಸ್ ऑलरेडी ನೋಡ್ ಹೇಳ್ತೀರಾ ಆ ಒಂದು ಆ ಕಾದಪರಿ ಆಧಾರಿತ ಕಥೆನಾ ಹೇಗ ಪ್ರೊಜೆಕ್ಟ್ ಮಾಡಬೇಕು ಅಂದ್ರೆ ಆರ್ಟ್ ಮೂವಿ ತರ ಪ್ರೊಜೆಕ್ಟ್ ಮಾಡಬೇಕಾ ಇಲ್ಲ ಸಿನಿಮಾಟಿಕ್ ಟಚ್ ಕೊಟ್ಟು ಪ್ರೊಜೆಕ್ಟ್ ಮಾಡಬೇಕಾ ಅನ್ನೋದು ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಅದರಲ್ಲಿ ಏನೋ ಸಕ್ಸಸ್ ಆಗಿದ್ದಾರೆ ಆಲ್ರೆಡಿ ಅದಕ್ಕೆ ಖುಷಿ ಪಡುವಂತ ವಿಷಯ ಯಾವುದೇ ಸಿನಿಮಾಕ್ಕೂ ಕಮ್ಮಿ ಅಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಬಿಕಾಸ್ ಇದ್ರಲ್ಲಿ ಎಂಟರ್ಟೈನ್ಮೆಂಟ್ ಕೂಡ ಇದೆ ಹಾಗೆ ಸಿನಿಮ್ಯಾಟಿಕ್ ಒಂದು ಸಾಂಗ್ಸ್ ಕೂಡ ಇದೆ ಎಮೋಷನ್ಸ್ ಇದೆ ಸೊ ಎಲ್ಲರೂ ದಯವಿಟ್ಟು ಇಪ್ಪತ್ತಾರನೇ ಥಿಯೇಟರ್ ಗೆ ಬಂದು ನಾನು ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ ಎಲ್ಲದಕ್ಕೂ ಕಾರಣ ಚೇತನ್ ಅವರು ಚೇತನ್ ಸರ್ ಥ್ಯಾಂಕ್ ಯು ಸೋ ಮಚ್ ನಾನು ಚೆನ್ನಾಗಿ ತೋರಿಸಿರೋದಕ್ಕೆ ಎಲ್ಲರನ್ನೂ ಚೆನ್ನಾಗಿ ತೋರಿಸಿರೋದಕ್ಕೆ ಆ ಹಾಗೆ ಇಲ್ಲಿ ಬಂದಿರುವಂತ ಎಲ್ಲ ಪ್ರಶ್ನವರಿಗೆ ಥ್ಯಾಂಕ್ ಯು ಸೋ ಮಚ್